Welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದೀರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋಕ್ಕೆ ಒಂದು ಲೈಕು ಕಮೆಂಟು ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿರಿ. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನು ನಡೀತೈತೆ ಅಂತೇಳಿ ತೋರಿಸ್ತೀನಿ ರೀ. ನಾನು ಬ್ಲಾಗ್ ಲೇಟಾಗಿ ಸ್ಟಾರ್ಟ್ ಮಾಡಿದ್ದೀನಿ ರೀ, ಬೇರೆ ಬೇರೆ ಕೆಲಸ ಇದ್ದು. ಹಂಗಾಗಿ ಈಗಾಗಲೇ ಟೈಮು ಪೌಣೆ ಐದು ಆಗೈತೆ ರೀ, ಈಗ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ, ಇವತ್ತಿನ ಬ್ಲಾಗ್ನಲ್ಲಿ ಏನೇನು ನಡೀತ ನೋಡ್ಕೊಂಬರೋಣ. ಇವಾಗ ಹಿಂಗೆ ಮಕ್ಕೊಂಡಾನ, ಒಟ್ಟು ಬಂದ ತಕ್ಷಣ ಬ್ಯಾಗಲ್ಲಿ ಒಗಿದು ಹಿಂಗೆ ಮಲ್ಕೊಂಬಿಡೋದ್ರಿ. ಇವೊಬ್ಬ ಹಿಂಗೆ ಮಲ್ಕೊಂಡಾನ, ಈಗ ಇವೊಬ್ಬ ನೋಡ್ರಿ ಒಳಗೆ ಒಂದು ಫೋನ್ ಐತ್ರಿ. ಬಂದ ತಕ್ಷಣ ಸೀದಾ ಊಟ ಇಲ್ಲ ಏನೂ ಇಲ್ರಿ. ಬರ್ತ್ಗೆ ನಾನು ಊಟ ಮಾಡು ಮಾಡು ಅಂತ ಏಕ ಗಂಟು ಬಿದ್ರೆ ಊಟ ಮಾಡೋದ್ರಿ. ಇಲ್ಲಕ್ಕ ಬಂದ ತಕ್ಷಣ ಹಿಂಗೆ ನೋಡ್ರಿ, ಒಬ್ಬ ಅಲ್ಲಿ ಮಲ್ಕೊಂಡಾನ, ಈಗ ಇವ್ನು ನೋಡ್ರಿ ಇಲ್ಲಿ ಮಲ್ಕೊಂಡೇನು. ಬಂದ ತಕ್ಷಣ ಟಿ ವಿನ ರೀ ಏನಿಲ್ಲ. ಆರು ಗಂಟೆ ಆರು ಏಳು ಗಂಟೆ ತನಕ ಬುಕ್ಕ ಹಿಡಿ ಮಾತಾ ಇಲ್ರಿ. ಬಂದ ತಕ್ಷಣ ಬ್ಯಾಗ್ನ ಇಲ್ಲೇ ಮಗ್ಲ ಹಾಕೊಂಡ್ ಮಕ್ಕೊಂಬಿಡೋದ್ರಿ. ಈಗ ಬರ್ರಿ, ಏನಾರು ಸ್ನ್ಯಾಕ್ಸ್ ಮಾಡಿಕೊಡು, ಊಟ ಬ್ಯಾಡ ಅನ್ನಕತ್ಯಾರ ರೀ. ಅದಕ್ಕೆ ಆಲೂಗಡ್ಡೆಯಿಂದ ಏನಾರು ಸ್ನ್ಯಾಕ್ಸ್ ಮಾಡ್ಬೇಕಂತ ಮಾಡತ್ತೀನಿ ರೀ. ಊಟ ವಲ್ಲ ಅಂತ್ರಿ ಅವರು. ಅದಕ್ಕೆ ಯಾಕೆ ಹಸುವಾಗಿಲ್ಲ ಅಂತ್ರಿ. ಸ್ಕೂಲ್ನಾಗ ಲೇಟಾಗಿ ಊಟ ಮಾಡೀವಿ, ಚಪಾತಿ ಜಾಸ್ತಿ ಕಟ್ಕೊಂಡು ಹೋಗಿದ್ದೆ ರೀ. ಹಂಗಾಗಿ ನಾನು ಊಟ ವಲ್ಲೆ, ಏನಾರ ಬೇರೆ ಸ್ನ್ಯಾಕ್ಸ್ ಮಾಡಿಬಿಡು ಅನ್ನಕತ್ಯಾರ ರೀ. ಅದಕ್ಕೆ ಆಲೂಗಡ್ಡೆ ಅದಾವೆ ರೀ, ಅದ್ರಾಗ ಏನು ಮಾಡ್ಬೇಕಂತೇಳಿ ವಿಚಾರ ಮಾಡೀನಿ ರೀ. ಈಗ ಮಾಡೋಣ ಬರ್ರಿ, ನೋಡ್ತೇನೆ ರೀ ಏನಂತಾರ ಕೇಳ್ತೀನಿ ರೀ. ಏನು ಏನು ಬೇಕಂತಾರೆ, ಏನು ಬಜ್ಜಿ ಮಾಡಂತಾರ, ಏನಾರ ಬೇರೆ ಮಾಡಂತಾರ ಕೇಳ್ತೀನಿ ರೀ. ಅವ್ರು ಏನಂತಾರ ಅದನ್ನು ಮಾಡಿ ಕೊಡ್ತೇನೆ ರೀ. ತೋ ಅಲ್ಲೇ ಐತೆ ನಾನು ತೋ. ನಿಮ್ಮ ಅಪ್ಪಾಜಿ ಬರ್ತೀನಿ ಅಂತ ಇನ್ನೂ ಬಂದಿಲ್ಲಲ್ಲ. ಚಾಸ್ ಹೋಸ್ ಬಂದೆ ಅಂದ. ಚಾಸ್ ಹೋಸ್ ಐದು ನಿಮಿಷ ಆಯ್ತು, ಇನ್ನೂ ಬರೋಲ್ಲ.
ಬನ್ನ ಸ್ನ್ಯಾಕ್ಸ್ ರೆಡಿ ಮಾಡಿದೀವಿ ನೋಡ್ರಿ. ಆಲೂಗಡ್ಡೆಯಿಂದ ಮಾಡಿದ್ರಿ ಇದು. ಹೆಂಗೆ ಮಾಡಿದೆ ಏನು ಅಂತೇಳಿ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಅದು ಪೂರ್ತಿ ಡೀಟೇಲಾಗಿ ಹಾಕ್ತೀನಿ ರೀ. ನೋಡ್ರಿ ಇಲ್ಲಿ ಆಲೂಗಡ್ಡೆಯಿಂದ ಏನು ಬೇಕಾದ್ರೂ ಮಾಡ್ಬೋದು ರೀ.
ಎಲ್ಲ ನಿನ್ನಿಂದಲೇ ಆದದ್ದು. ನೀವೇಕೆ ನನ್ನನ್ನು ಆ ಸಿಂಹಾಸನದ ಮೇಲೆ ತಳ್ಳಿದೆ? ನಾನೇನೋ ತಳ್ಳದಪ್ಪ, ನೀ ನಂಗೆ ಫೆವಿಕ್ ಹತ್ರ ಕಚ್ಕೊಂಡ್ಬಿಟ್ಟೆ. ಅದೇ ನನಗೂ ಅರ್ಥವಾಗುತ್ತಿಲ್ಲ ಮಾನವ.
ನೋಡಿರಲ್ಲ,
ಆ ಸಿಂಹಾಸನದ ಮೇಲೆ
ನೋಡೋಣ ಬರ್ರಿ ನನ್ನ ಮಕ್ಕಳ ರಿಯಾಕ್ಷನ್ ಹೆಂಗಿರ್ತಂತೆ ನೋಡೋಣ ಬರ್ರಿ. ಹಲೋ, ಸ್ನ್ಯಾಕ್ಸ್ ಬೇಕಂದ್ರಲ್ಲ ಈಗ
ಈ ಏನಿದು?
ಏನೋ ಒಂದು ಮಾಡಿ ನೋಡು. ಅಲ್ಲೇ ಹೊರಗೆ ಹೋಗುಂಬರ್ರಿ, ಟಿ ವಿ ನೋಡ್ಕೊತ ತಿನ್ನೋಮು ಬರ್ರಿ. ನೋಡ್ರಿ ತಿನ್ನಾತಿದ್ರು ನೋಡ್ರಿ, ತಡ ಆಬಾರ್ದು ಮಾಡಿಂದ. ನನಗ ನಾ ತಿನ್ಲೇ ಬೇಡ. ಹೆಂಗೈತಿ? ಹಾಂ,
ಮೊದಲ ದಿನದಿಂದಲೇ.
ಮಕ್ಳು ನೋಡ್ರಿ ಅದ್ರ ಅಷ್ಟ ತಿನ್ನಂದ್ರ ಮತ್ತೆ ಒಂದು ಚೂರ್ಮಾರ ಕಲಸ್ಕೊಂಡು ತಿನ್ನಾಕತ್ಯಾರ ನೋಡ್ರಿ. ಸಪ್ಪನ್ ಚುಮ್ಮರ್ಯಾಗ ಕಲಸ್ಕೊಂಡು ತಿನ್ನಾಕತ್ಯಾರ ಮತ್ತೆ. ಹಂಗ ತಿ ನಾ ತಿಂದ್ರ ಅಂದ್ರ ಅದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ಮತ್ತೊಂದು ಟೇಸ್ಟ್ ಮಾಡ್ಕೊಂಡಾರಿ ಅದನ್ನ. ಹಾಂ, ನಾ ಭಾಳ ಐತಿ. ಏನು ಮಾಡಲಿ ಊಟಕ್ಕೆ? ಅನ್ನ ಐತಿ, ಅದಕ್ಕೆ ಒಗ್ಗರಣೆ ಚಿತ್ರಾನ್ನ ಮಾಡ್ಲೆ. ಹಾಂ, ಯಾಕ ಸೈಲೆಂಟ್ ಇದೆಯಲ್ಲ ಇವತ್ತು?
ಏನ್ ಮಾಡ್ತಿ ಊಟಕ್ಕ?
ನೋಡ್ರ ಮನು ಯಾಕ ಸೈಲೆಂಟ್ ಕುಂತ್ಬಿಟ್ಟಾನ್ರಿ ಇವತ್ತು. ಅನ್ನ ಐತೆ ಮಧ್ಯಾಹ್ನ ಮಾಡಿದ್ದು, ಅನ್ನನ ಒಗ್ಗರಣೆ ಹಾಕ್ಬಿಡ್ತೀನಿ, ಚಿತ್ರಾನ್ನ ಮಾಡ್ತೀನಿ ಅದನ್ನ.
ಹ್ಮ್ ಚಿತ್ರಾನ್ನ.
ಇವ ಯಾಕೆ ಸೈಲೆಂಟ್ ಅದಾನ ಇವತ್ತ?
ಚಿತ್ರಾನ್ನ ಅಂದಿಲ್ಲ ನಾ, ಚಿಕ್ಕಣ್ಣ.
ಹ್ಞೂ ಹ್ಞೂ ಯಾಕಂದ್ರೆ ನಮ್ಮ ಮನು ಭಾಳ ಸೈಲೆಂಟ್ ಆಗಿಬಿಟ್ಟಾನ್ರಿ ಇವತ್ತು. ಹೋಮ್ವರ್ಕ್ ಏನ್ರ ಭಾಳ ಕೊಟ್ಟಿರ್ಬೇಕು ಅನ್ಸತೈತ್ರಿ ನನಗೆ. ಇಲ್ಲಕ್ಕ ಸ್ಕೂಲ್ಯಾಗ ಏನರ ರಿವಿಷನ್ ಇದ್ರೆ ಸೈಲೆಂಟ್ ಅಕ್ಕನ.
ಬಡದ
ಕೆಲವೊಂದು ಟಿಪ್ಸ್ ಅದಾವ ರೀ, ಅದಕ್ಕಾಗಿ ಸೈಲೆಂಟ್ ಆಗಿರ್ತಾನೆ ರೀ. ಯಾಕೆ ಸೈಲೆಂಟ್ ಆಗ್ಯಪ್ಪ?
ಏನ್ ಎಗ್ ರೈಸ್ ಬೇಕಾಗ್ತದ.
ಎಗ್ ರೈಸ್ ಗಿಗ್ ರೈಸ್ ಏನಿಲ್ಲ, ಚಿತ್ರಾನ್ನ ಮಾಡ್ತೀನಿ ನೋಡಿ, ಚಿತ್ರಾನ್ನ
ನಮಗ್ ಬೇಡ.
ನೋಡ್ರಿ. ಈಗೆಲ್ಲ ಸ್ನ್ಯಾಕ್ಸ್ ಮಾಡಿಕೊಟ್ಟೆ, ತಿಂದರು ಕುಂತಾರ. ಈಗ ಒಳಗೆ ಅಡ್ಗೆ ಮಾಡಕ್ರಿ ಅವ್ರಿಗೆ ಹಸುವಿಲ್ಲ ಅಂತ ಸುಮ್ಮ ಮಧ್ಯಾಹ್ನ ಮಾಡಿದ್ದ ಅನ್ನ ಐತ್ರಿ, ಅದನ್ನು ಸ್ವಲ್ಪ ಚಿತ್ರಾನ್ನ ಗತೆ ಮಾಡಿಬಿಡ್ತೀನಿ ರೀ. ಈಗ ಮತ್ತೆ ಏನಾರ ಬೇರೆ ಮಾಡಿದ್ರೆ ಹಂಗೆ ಉಳ್ದು ಬಿಡ್ತೈತೆ ರೀ, ಮತ್ತು ಮುಂಜಾನೆ ನಾನೇ ತಿನ್ಬೇಕು ಅದನ್ನು. ಅದಕ್ಕೆ ಸುಮ್ಮ ಒಂದು ತಟ್ಟಿಗೆ ಈಗ ನೋಡ್ತೀನಿ ರೀ, ಚಿತ್ರಾನ್ನ ಅಷ್ಟೇ ಮಾಡಿಬಿಡ್ತೀನಿ ರೀ.
ಮೈಸೂರಿನ ದೇವರಾಜ ಕಳ್ಳರು ಕೈ ಕೆಳಗೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ನಗದು ದೋಚಿ ಖದೀಮರು ಪರಾರಿಯಾಗಿದ್ದಾರೆ. ದೇವರಾಜ ಮೊಗಸಾಲ ಸರ್ವೆ ನಂಬರ್ ಮೂರರ ಮನೆಯಲ್ಲಿ ಕಳ್ಳತನವಾಗಿದೆ. ನಾಗೇಂದ್ರ ಕಳೆದ ಸೋಮವಾರ ಪ್ರವಾಸಕ್ಕೆ ತೆರಳಿದ್ದು, ಮನೆಗೆ ಬೀಗ ಹಾಕಿರುವುದನ್ನು ಗಮನಿಸಿ ಖದೀಮರು ಕಳ್ಳತನ ಮಾಡಿದ್ದಾರೆ. ಮನೆಯ ಎರಡನೇ ಅಂತಸ್ತಿನಲ್ಲಿ ವಾಸ ಮಾಡ್ತಾ ಇರುವ ನಾಗೇಂದ್ರ ಪುತ್ರ ರಾಜೇಂದ್ರ ಹಾಲಿನ ಪ್ಯಾಕೆಟ್ ತೆಗೆದುಕೊಳ್ಳಲು ಹೋದಾಗ ಕಳ್ಳತನದ ಬಗ್ಗೆ ಗೊತ್ತಾಗಿದೆ. ಈ ಸಂಬಂಧ ದೇವರಾಜ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಖದೀಮರ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ಈಗ ನ್ಯೂಸ್. ನಿಮ್ಮ.
ನೋಡಿರಿ, ಚಿತ್ರಾನ್ನ ರೆಡಿ ಆತ್ರಿ. ಈಗ ಊಟ ಮಾಡಿಬಿಡೋಲ್ರಕ್ರಿ. ನೋಡಿರಿ, ಚಿತ್ರಾನ್ನ ರೆಡಿ ಆತು ನೋಡಿರಿ. ರಾತ್ರಿ ಊಟದ ಟೈಮ್ನ ಆಗೈತ್ರಿ, ಊಟ ಮಾಡಿಬಿಡೋಲ್ರಕ್ರಿ. ಅಪ್ಪ ಜಾನಾಗ್ಯಾನ ನಮ್ಮ ತೇಜನ್ನ.
ನಾನೇನ್ ಕೆಲಸ ಮಾಡ್ಬೇಕು ಇದಷ್ಟೇ ನಾನು ಕನ್ಸು ಕಾಣೋದು. ಇವತ್ತು ಇವಳು ಇರ್ತಾಳ, ಇವಳು ನಾನು ಅವಳು ಇರ್ತಾಳ, ಅವ್ರೆ ಬಂದ್ರೆ ನಿನ್ನ ಜೀವನ ಪಡೆಯ ನಿಮ್ಗಳಿಗೆ ತಲೆ ಕೆಡಿಸ್ಕೊಂಡು ನಾನೇ ಗೊತ್ತೊಳ್ಳೆ. ನನಗೆ ನನ್ನ ಸಿನಿಮಾ, ನನ್ನ ಕೆಲಸ, ನನ್ನ ಮೇಲೆ ದುಡ್ಡು ಹಾಕ್ತಂತ ನನ್ನ ನಿರ್ಮಾಪಕರು, ನನ್ನನ್ನ ಡೈರೆಕ್ಟ್ ಮಾಡೋಂಥ ನನ್ನ ಡೈರೆಕ್ಟರ್, ನನ್ನ ಟೆಕ್ನಿಷಿಯನ್ಗಳು, ಅವರೊಂದಷ್ಟೇ ನಾನು ಸೀಮಿತ.
ಅಬ್ಬಬ್ಬ, ಜಾಣ ಮರಿ ಆಗಿಯಲ್ವೋ ಮರೆ.
ಮಮ್ಮಿ, ಈ ಸಾಂಗಿನ ಮನಿ ಕನ್ನಡದಾಗ ಆಡ.
ದರ್ಶನ್ಗಿಂತ ನಾನೇ ಸ್ವಾಮಿ ಎಂದಿದ್ನಂತೆ.
ಅಬಾಬಾಬಾಬಾ, ಜೋರಾತು. ತನಗಿಟ್ಕೊಂಬಂದು ಕುಂದಿರ್ತಾನ ನೋಡ ಅವಾಗ.
ಮರ್ಮಾಂಗದ ಫೋಟೋ ಕಳಿಸಿದವನ ಮರ್ಮಾಂಗ.
ತನಗಿಟ್ಕೊಂಡ ಆ ಬುತ್ತಿ ಬೇಕತ್ತ ತಂದಿಡಪ್ಪ ಒಳಗ.
ದರ್ಶನ್ ಅವರ ಅಪ್ಪಟ ಅಭಿಮಾನಿಯಂತೆ ರೇಣುಕಾಸ್ವಾಮಿ.
ನಿಮ್ಮ ಅಪ್ಪ ನೋಡಿ ತಂದ ಲೇಟ್ ಅಂದು.
Boss family.
ನನ್ನೆಲ್ಲ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.